ಈ ಹಿಂದೆ 2009ರಿಂದ 2014ರಲ್ಲಿ ಟ್ಯಾಕ್ಸ್ ಪಾಲು ರಾಜ್ಯಕ್ಕೆ 9,000 ಕೋಟಿ ಬರುತ್ತಿತ್ತು. ಆದರೆ ಈಗ 2024 ಮಾರ್ಚ್ಗೆ 1 ಲಕ್ಷ ಕೋಟಿ ನೀಡಲಾಗಿದೆ ಎಂದು ಕೇಂದ್ರದಿಂದ ಅನುದಾನ ಹಂಚಿಕೆಯಲ್ಲಿ ರಾಜ್ಯಕ್ಕೆ ತಾರತಮ್ಯ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಬಿಜೆಪಿ ರಾಜ್ಯ ವಕ್ತಾರ ಎಂಎಲ್ಸಿ ಮಾಜಿ ಸದಸ್ಯ ಅಶ್ವಥ್ ನಾರಾಯಣ್ ಟಾಂಗ್ ಅನ್ನ ನೀಡಿದರು. ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನರೇಂದ್ರ ಮೋದಿ ಸರ್ಕಾರದ 11 ವರ್ಷಗಳ ಸಾಧನೆಗಳ ಬಗ್ಗೆ ಹೇಳಿಕೆ ನಂತರ ರಾಜಕೀಯವಾಗಿ ಮಾತನಾಡಿದ ಅವರು, ಕರ್ನಾಟಕಕ್ಕೆ ಹಲವು ಅಭಿವೃದ್ಧಿ ಯೋಜನೆಯನ್ನ ಕೊಡಲಾಗಿದ್ದು, ನರೇಂದ್ರ ಮೋದಿ ಸಾಧನೆಗೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಆಯ್ಕೆಯಾಗಿರುವುದೇ ಜನರು ಅಂಕವನ್ನು ಕೊಟ್ಟಿದ್ದಾರೆ. ಇದು ಸಾಮಾನ್ಯವಾದ ವಿಚಾರವಲ್ಲ. ಇಂದಿನ ಅಂಕಿಅಂಶ ಹಾಗೂ ಕೇಂದ್ರದ ಬಿಜೆಪಿ ಸರ್ಕಾರದ ಅಂಕಿಅಂಶ ನೀಡಿದ್ದಾರೆ ಎಂದು ತಿಳಿಯುತ್ತದೆ. 2009ರಿಂದ 2014ರವರೆಗೆ ಟ್ಯಾಕ್ಸ್ ಪಾಲು ರಾಜ್ಯಕ್ಕೆ 9,000 ಕೋಟಿ ಇತ್ತು. ಈಗ 2024 ಮಾರ್ಚ್ಗೆ 1 ಲಕ್ಷ ಕೋಟಿಯನ್ನ ನೀಡಲಾಗಿದೆ. ಮೂರು ಪಟ್ಟು ಹೆಚ್ಚು ಪಾಲು ನೀಡಲಾಗಿದೆ. ಸಿದ್ದರಾಮಯ್ಯ ಅವರು ಫೈನಾನ್ಸ್ ಕೂಡ ಅವರ ಜೊತೆಗೆ ಇರುವುದರಿಂದ ಅವರು ಜಿಎಸ್ಟಿ ಸಭೆಗೆ ಹೋಗಿ ಭಾಗವಹಿಸಬೇಕು. ಆದರೆ ಒಂದೇ ಒಂದು ಜಿಎಸ್ಟಿ ಮೀಟಿಂಗ್ಗೆ ಹೋಗಲಿಲ್ಲ, ಫೈನಾನ್ಸ್ ಮೀಟಿಂಗ್ ಕೂಡ ಹೋಗಲಿಲ್ಲ. ಸಿದ್ದರಾಮಯ್ಯ ಸಿಎಂ ಜೊತೆ ಹಣಕಾಸು ಸಚಿವರು ಆಗಿರುವುದರಿಂದ ಆ ಮೀಟಿಂಗ್ಗೆ ಹೋಗಬೇಕು. ಆಗ ಫೈನಾನ್ಸ್ ಮೀಟಿಂಗ್ನಲ್ಲಿ ತೀರ್ಮಾನ ಆಗುವುದು ತಿಳಿಯುತ್ತದೆ ಎಂದು ಸಲಹೆಯನ್ನ ನೀಡಿದರು. ವಿಮಾ ರಾಜ್ಯಗಳು ಅಂತಾನೂ ಇರ್ತವೆ. ಇದನ್ನ ಈಗ ಮಾಡಿದ್ದಲ್ಲ, ಹಿಂದೆ ಆಗಿರೋದು. ಉತ್ತರ ಪ್ರದೇಶ ಕೂಡ ತಾವು ನೀಡೋ ತೆರಿಗೆ ಸರಿಯಾದ ಅನುದಾನ ಸಿಕ್ಕಿಲ್ಲ ಅನ್ನೋ ಆರೋಪ ಇದೆ. ಆದರೆ ಜಲ್ ಜೀವನ್ ಯೋಜನೆಗೆ ಕೇಂದ್ರ 27,000 ಕೋಟಿಯನ್ನ ನೀಡಿದೆ. ಭದ್ರಾ ಮೇಲ್ಕಂಡ ಯೋಜನೆಗೆ 5,300 ಕೋಟಿ ಘೋಷಣೆಯನ್ನ ಮಾಡಿದ್ರೂ ಕೊಡಲಿಲ್ಲ ಅಂತಾರೆ. ಆದರೆ ಇವರು ಅದಕ್ಕೆ ಸಂಬಂಧಿಸಿದ ರಿಪೋರ್ಟ್ ಕೂಡ ರಾಜ್ಯ ಸರ್ಕಾರ ನೀಡಿಲ್ಲ. ಮತ್ತೆ ಹೇಗೆ ಹಣ ಬಿಡುಗಡೆ ಆಗ್ತದೆ? ಕೇಂದ್ರ ಇಲ್ಲಿ ತನಕ ನೀಡಿದ ಹಣದ ಬಗ್ಗೆ ಯಾಕೆ ಸಿದ್ದರಾಮಯ್ಯ ಹೇಳುತ್ತಿಲ್ಲ ಎಂದು ಪ್ರಶ್ನೆಯನ್ನ ಮಾಡಿದರು.
ಬ್ಯಾಂಗ್ಳೂರ್ ಒಂದು ಎಕ್ಸ್ಪ್ರೆಸ್ ವೇ ಉದಾಹರಣೆಯನ್ನ ನಾನು ನಿಮ್ಗೆ ಹೇಳಿದೆ. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಅಭಿವೃದ್ಧಿ ಜೊತೆಯಲ್ಲಿ ಈ ಸಾಫ್ಟ್ವೇರು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತೆ ಸೆಮಿ ಕಂಡಕ್ಟರ್ ಬಗ್ಗೆ ಉತ್ತೇಜನ ಕೊಟ್ಟಿರ್ತಕ್ಕಂಥದ್ದು, ದೇಶದ ಬೇರೆ ಬೇರೆ ಕಂಪನಿಗಳು ನಮ್ಮ ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ದೃಷ್ಟಿಯಿಂದ ಇಲ್ಲಿ ಬಂದು ಕಂಪನಿಗಳನ್ನು ತೆರೆದಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ವಿ. ಅದು ಫಾಕ್ಸ್ಕಾನ್ ಕಂಪನಿ ಆಗ್ಬೋದು, ಸೆಮಿ ಕಂಡಕ್ಟರ್ ಕಂಪನಿಗಳಾಗ್ಬೋದು, ಆಪಲ್ ಕಂಪನಿಗಳಾಗ್ಬೋದು. ಇವತ್ತು ಜಗತ್ತಿನಲ್ಲಿ ಹೈಯೆಸ್ಟ್ ಸಾಫ್ಟ್ ಇದು ಐಫೋನ್ ತಯಾರಿಕೆಯಲ್ಲಿ ಇಂಡಿಯಾ ಇವತ್ತು ಎರಡನೇ ಸ್ಥಾನದಲ್ಲಿ, ಮತ್ತೆ ಮೊಬೈಲ್ ತಯಾರಿಕೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ಕಾರಣ ಏನಂತ ಹೇಳಿದ್ರೆ, ಆ ರೀತಿ ಒಂದು ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಯಿತು. ನಮಗೆಲ್ಲ ಗೊತ್ತಿರ್ಬೋದು, 2G 3G scam ಯಾವ ರೀತಿ ಆಯ್ತು, ಟೆಲಿಕಾಂ ಸ್ಕ್ಯಾಮ್ಗಳು ಯಾವ ರೀತಿ ಆಯ್ತು ಅನ್ನತಕ್ಕಂಥದ್ದು. ಇವತ್ತು ವಿದೇಶಿ ಕಂಪನಿಗಳು ನೇರವಾಗಿ ಬಂದು ಬಂಡವಾಳ ಹೂಡಿಕೆ ದೃಷ್ಟಿಯಿಂದ ಇಲ್ಲಿ ಅನುಕೂಲ ಆಗಿದೆ. ಮತ್ತು ಇದ್ರ ಜೊತೆಯಲ್ಲಿ ಡಿಫೆನ್ಸ್ಗೆ ಇವತ್ತು ದೇಶದಲ್ಲಿ ಆಪರೇಷನ್ ಸಿಂಧೂರ್ ಆಗ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಆಗ್ಬೋದು, ಭಾರತ ದೇಶದ ಯೋಧರು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿ, ವಿಶೇಷವಾಗಿ ನರೇಂದ್ರ ಮೋದಿಯವರು ಅದು ಯೋಧರಿಗೆ ಮತ್ತು ಡಿಫೆನ್ಸ್ಗೆ ಮೀಸಲಿಟ್ಟಿರ್ತಕ್ಕಂಥ ಹಣ ಸುಮಾರು 2009ರಿಂದ 2014ಕ್ಕೆ ಲೆಕ್ಕ ಹಾಕೊಂಡ್ರೆ ಈ ಅವಧಿನಲ್ಲಿ ನರೇಂದ್ರ ಮೋದಿ ಅವರಲ್ಲಿ ಐದಾರು ಪಟ್ಟು ಜಾಸ್ತಿ ಡಿಫೆನ್ಸ್ಗೆ ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು. ಇವತ್ತು 25,000 ಕೋಟಿ ದೇಶದಲ್ಲಿ ಉತ್ಪಾದನೆ ಮಾಡತಕ್ಕಂಥ ಡಿಫೆನ್ಸ್ ಮೆಟೀರಿಯಲ್ ಅನ್ನ ಎಕ್ಸ್ಪೋರ್ಟ್ ಮಾಡಿರ್ತಕ್ಕಂಥ ನಿದರ್ಶನ ನಮ್ಮ ಕಣ್ಮುಂದೆ ಇರ್ತಕ್ಕಂಥ. ಈ ರೀತಿ ಬೇರೆ ಬೇರೆ ಜಗತ್ತು ಇವತ್ತು ಭಾರತದಲ್ಲಿ ತಯಾರಾಗ್ತಕ್ಕಂಥ ಡಿಫೆನ್ಸ್ ಉತ್ಪಾದನೆಗಳಿಗೆ ಬೇಡಿಕೆಯನ್ನ ಬಂದಿರತಕ್ಕಂಥದ್ದು ನಾವೆಲ್ಲ ನೋಡಿರ್ತಕ್ಕಂಥದ್ದು. ಇವತ್ತು HAL factory ಆಗ್ಬೋದು, ಉತ್ತರ ಪ್ರದೇಶದಲ್ಲಿ ಬೇರೆ ಬೇರೆ ಕಡೆ ಡಿಫೆನ್ಸ್ ಯೂನಿಟ್ಗಳು ತಯಾರು ಮಾಡ್ತಾ ಇರ್ತಕ್ಕಂಥ, ಅದು ಮಿಸೈಲ್ ಬಗ್ಗೆ ಆಗ್ಬೋದು, ತೇಜಸ್ ಬಗ್ಗೆ ಆಗ್ಬೋದು, ಬೇರೆ ಬೇರೆ ಈ ಯುದ್ಧ ಸಾಮಗ್ರಿಗಳ ಖರೀದಿಗೆ ನಮ್ಮ ದೇಶದ ಮೇಲೆ ಬೇಡಿಕೆ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ನೋಡಿರ್ತಕ್ಕಂಥದ್ದು. ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಆದ್ಮೇಲೆ ಕಂಡ್ಕೊಂಡಿರ್ತಕ್ಕಂಥ. ಇದಲ್ಲದೆ ಕರ್ನಾಟಕಕ್ಕೆ ಮಾನ್ಯ ನರೇಂದ್ರ ಮೋದಿಯವರ ಈ ರಾಜ್ಯಕ್ಕೆ, ಕರ್ನಾಟಕಕ್ಕೆ ತನ್ನದೇ ಆದಂತ ಸಾಕಷ್ಟು ಸೌಕರ್ಯಗಳನ್ನ, ಮೂಲಭೂತ ಅಭಿವೃದ್ಧಿ ಸೌಕರ್ಯಗಳನ್ನ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ವಿ. 2014ರಿಂದ 24ರ ಅವಧಿನಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರಸ್ತೆ, ರೈಲ್ವೆ, ನಗರಾಭಿವೃದ್ಧಿ ಬಂದಿರತಕ್ಕಂಥ ಒಂದು ಯೋಜನೆ ಮತ್ತು ಹೆದ್ದಾರಿ ನಿರ್ಮಾಣದಲ್ಲಿ ಕರ್ನಾಟಕದಲ್ಲಿ 1860 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಿಸಲಾಗಿದ್ದು, ಇದು ಒಟ್ಟು ರಾಷ್ಟ್ರೀಯ ಹೆದ್ದಾರಿಯನ್ನ ಅಂದ್ರೆ ಡಬಲಿಂಗ್ ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಬೇರೆ ಬೇರೆ ಜಿಲ್ಲೆಗಳ ಒಂದು ಜಿಲ್ಲೆ ಇನ್ನೊಂದು ಜಿಲ್ಲೆಗೆ ಕನೆಕ್ಟ್ ಆಗಿರ್ತಕ್ಕಂಥದ್ದು, ಒಂದು ನಮ್ಮ ಕರ್ನಾಟಕದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳ ಕನೆಕ್ಟಿವಿಟಿ ಆಗಿರ್ತಕ್ಕಂಥದ್ದು. ಆಗಲೇ ನಾನು ಹೇಳಿದೆ, ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ಗೆ ಕನೆಕ್ಟಿವಿಟಿ ಕೊಟ್ಟಿರ್ತಕ್ಕಂಥದ್ದು 2408 ಕೋಟಿ ಆಗಿರ್ತಕ್ಕಂಥದ್ದು ಮತ್ತು ಬೆಂಗಳೂರಿನ ಸ್ಯಾಟಲೈಟ್ ಟೌನ್ ರಿಂಗ್ ರಸ್ತೆಗೆ 27,000 ಕೋಟಿ ಮಂಜೂರು ಮಾಡಿರ್ತಕ್ಕಂಥ. ಮತ್ತೆ ನೈಋತ್ಯ ರೈಲ್ವೆಗೆ ವಾರ್ಷಿಕ ಸರಾಸರಿ 835 ಕೋಟಿಯಿಂದ ಇವತ್ತು 3424 ಕೋಟಿ, ನೈಋತ್ಯ ರೈಲ್ವೆಗೆ 3424 ಕೋಟಿ ಹೆಚ್ಚಳ ಮಾಡಿದೆ. ಮುಂಚೆ ಇದ್ದಿದ್ದು ಕೇವಲ 835 ಕೋಟಿ, ಇವತ್ತು ಅದು.